Hello everyone, greetings of the day and welcome to Spardha Lines. Today we are going to look into some of the previous year questions related to the topic phrasal verb. Phrasal verb ಗೆ ಸಂಬಂಧಿಸಿದ ಹಾಗೆ ಮೊದಲ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಂತ ಪ್ರಶ್ನೆಗಳನ್ನ ಇವತ್ತು ನಾವು ಡಿಸ್ಕಸ್ ಮಾಡ್ತಾ ಇದ್ದೇವೆ. First of all, what is a phrasal verb? As we already know, phrase is nothing but a group of two or more words put together. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಶಬ್ದಗಳನ್ನ ಜೊತೆಯಾಗಿ ಹಾಕೋದಕ್ಕೆ ನಾವು ಫ್ರೇಸ್ ಅಂತ ಇಂಗ್ಲಿಷ್ನಲ್ಲಿ ಕರಿತೇವೆ. ಸೊ ಫ್ರೇಸಲ್ ವರ್ಬ್ ಅಂದ್ರೆ ವರ್ಬ್ ಅಂದ್ರೆ ಕ್ರಿಯಾಪದ. ಒಂದು ಕ್ರಿಯಾಪದದ ಜೊತೆಗೆ ಒಂದು ಪ್ರಿಪೊಸಿಷನ್ ಅನ್ನ ಸೇರಿಸಿ ಬೇರೆ ಬೇರೆ ರೀತಿಯ ಫ್ರೇಸಲ್ ವರ್ಬ್ಗಳನ್ನ ತಯಾರಿಸಬಹುದು. ನಾವು ಯಾವ ಪ್ರಿಪೊಸಿಷನ್ ಅನ್ನ ಯಾವ ವರ್ಬಿನ ಜೊತೆಗೆ ಸೇರಿಸ್ತೇವೆ ಅನ್ನೋದ್ರ ಮೇಲೆ ಅದರ ಅರ್ಥಗಳು ಬದಲಾವ ಬದಲಾಗ್ತಾ ಹೋಗ್ತದೆ. So let us look into some of the exercises now. Here they have given a sentence and we have to fill the right phrasal verb in the blank given. First one, the public attending the rally was dashed by the politician's rhetorical speech on development and nationalism. ರಾಜಕಾರಣಿಯವರು ಅಭಿವೃದ್ಧಿ ಮತ್ತು ರಾಷ್ಟ್ರೀಯತೆಯ ಬಗ್ಗೆ ಕೊಟ್ಟಂತಹ ಭಾಷಣ ಎಷ್ಟು ಚೆನ್ನಾಗಿತ್ತು ಅಂದ್ರೆ ಅದನ್ನು ಕೇಳ್ತಾ ಪಬ್ಲಿಕ್ ತಲ್ಲೀನರಾದ್ರು ಅನ್ನೋ ಅರ್ಥವನ್ನ ಕೊಡ್ಬೇಕಾಗತ್ತೆ. So the word to be used is carried away. Carried away ಅಂದ್ರೆ ತಮ್ಮನ್ನೇ ತಾವು ಮರೆಯುವುದು ಅಥವಾ ಅದರಲ್ಲಿ ತನ್ ತಲ್ಲೀನರಾಗುವುದು, ಮಂತ್ರಮುಗ್ಧಗೊಳ್ಳುವುದು ಅನ್ನೋ ಅರ್ಥವನ್ನ ಕೊಡತ್ತೆ. ಸೊ ಭಾಷಣ ಕೇಳ್ತಾ ಜನರು ತಮ್ಮನ್ನೇ ತಾವು ಮರೆತು ಹೋದ್ರು. So they got carried away by the politician's speech. The dilapidated building was to make way for a big mall in the heart of the city. Two thousand seventeen Group C ಪ್ರಶ್ನೆ ಪತ್ರಿಕೆಯಿಂದ ಕೇಳಿರುವಂತಹ ಪ್ರಶ್ನೆ. ಜೀರ್ಣಾವಸ್ಥೆಯಲ್ಲಿ ಇದ್ದಂತಹ ಕಟ್ಟಡವನ್ನ ಉರುಳಿಸಿ ಆ ಜಾಗದಲ್ಲಿ, ಆ ಸಿಟಿಯ ಮಧ್ಯಭಾಗದಲ್ಲಿ ಆ ಜಾಗದಲ್ಲಿ ಒಂದು ಹೊಸ ಮಾಲ್ ಅನ್ನ ತರುವ ಯೋಜನೆ ಇತ್ತು ಅಂತ ಅರ್ಥ. ಉರುಳಿಸುವುದು ಅನ್ನೋ ಅರ್ಥವನ್ನ ಇಲ್ಲಿ ಕೊಡ್ಬೇಕಾಗತ್ತೆ. ಅಂದ್ರೆ ಆ ಜೀರ್ಣಾವಸ್ಥೆಯಲ್ಲಿದ್ದ ಬಿಲ್ಡಿಂಗ್ ಅನ್ನ ಉರುಳಿಸುವುದು ಅನ್ನೋದಕ್ಕೆ we use the word pulled down. Pull down ಅಂದ್ರೆ ಉರುಳಿಸುವುದು ಅನ್ನೋ ಅರ್ಥವನ್ನ ಕೊಡತ್ತೆ. Next one is, as a sales manager, it's your duty to dash the prices to improve the business. ಒಬ್ಬ ಸೇಲ್ಸ್ ಮ್ಯಾನ್ ಆಗಿ ಬೆಲೆಯನ್ನ ಕಡಿತಗೊಳಿಸುವುದು, ನಮ್ ಬಿಸ್ನೆಸ್ ಇಂಪ್ರೂವ್ ಆಗೋದಕ್ಕೆ ಅಥವಾ ಅಭಿವೃದ್ಧಿಗೊಳ್ಳೋದಕ್ಕೆ ಬೆಲೆಯನ್ನ ಕಡಿತಗೊಳಿಸೋದು ನಿಮ್ಮ ಜವಾಬ್ದಾರಿ ಅನ್ನೋ ಅರ್ಥವನ್ನ ಕೊಡ್ಬೇಕಾಗತ್ತೆ. ಸೊ ಕಡಿತಗೊಳಿಸುವುದು ಅನ್ನೋದಕ್ಕೆ we say bring down. Bring down the prices to improve the business.
The doctor said that the patient was a dash. Doctor ಹೇಳಿದ್ರು patient is out of danger ಅಂತ ಯೂಸ್ ಮಾಡ್ತೇವೆ. ಔಟ್ ಆಫ್ ಡೇಂಜರ್ ಅಂದ್ರೆ ಪ್ರಾಣಾಪಾಯವಿಲ್ಲ ಅಂತ. ಸಡನ್ ಆಗಿ ಹಾಸ್ಪಿಟಲ್ಗೆ ಹೋದಾಗ ಪ್ರಾಣಾಪಾಯ ರೋಗಿಗೆ ಇಲ್ಲ ಅನ್ನೋದ್ರ ಅರ್ಥವನ್ನು ಕೊಡ್ಬೇಕಾದ್ರೆ he is out of danger, ಯಾವುದೇ ಅಪಾಯದಲ್ಲಿ ಇಲ್ಲ. All of us have to dash our sins. ನಾವು ಮಾಡಿದ ಪಾಪಕ್ಕೆ ನಾವೆಲ್ಲರೂ ಬೆಲೆ ತೆರಲೇಬೇಕು ಅನ್ನೋ ಅರ್ಥ. So we call it as pay for our sins. ನಾವು ಮಾಡಿದ ಪಾಪಗಳಿಗೆ ನಾವು ಬೆಲೆ ಕಟ್ಟಬೇಕು. So we pay for our sins. Sin ಅಂದ್ರೆ ಪಾಪ, ಪಾಪ ಕಾರ್ಯಗಳು. The next one, the old building was a dash by the builder to make way to a swanky shopping mall. ಈಗಾಗಲೇ ಹೇಳಿದಾಗೆ ಹಳೆ ಬಿಲ್ಡಿಂಗ್ ಅನ್ನ ಉರುಳಿಸಿ ಆ ಜಾಗದಲ್ಲಿ ಹೊಸ ಶಾಪಿಂಗ್ ಮಾಲ್ ಅನ್ನ ತೆರೆಯೋದಕ್ಕೆ ಯೋಜನೆ ಹಾಕಲಾಯಿತು. So again we say it as pulled down is ಉರುಳಿಸುವುದು ಅಥವಾ ಬೀಳಿಸುವುದು. The high court dash the decree of the lower court. ಅಂದ್ರೆ ಕೆಳಗಿನ ನ್ಯಾಯಾಲಯದ ತೀರ್ಪನ್ನು ಹೈಕೋರ್ಟ್ ಬದಿಗಿರಿಸಿತ್ತು. ಬದಿಗಿರಿಸಿತ್ತು ಅನ್ನೋದಕ್ಕೆ we say set aside. The high court set set aside the decree of the lower court. The rebels dash their arms after a fierce battle. ಅಂದ್ರೆ ಆಯುಧಗಳನ್ನ ಕೆಳಗಿಳಿಸುವುದಕ್ಕೆ we call it as laid down. ಅತ್ಯಂತ ಕಠಿಣವಾದ ಯುದ್ಧದ ಬಳಿಕ ಎಲ್ಲರೂ ತಮ್ಮ ಆಯುಧಗಳನ್ನ ಕೆಳಗಿಳಿಸಿದ್ರು ಅನ್ನೋ ಅರ್ಥವನ್ನು ಕೊಡ್ಬೇಕಾಗತ್ತೆ. They laid down their arms. Arms ಅಂದ್ರೆ ಇಲ್ಲಿ ಕೈಯಲ್ಲ, ಆಯುಧಗಳು ಅನ್ನೋ ಅರ್ಥವನ್ನು ಕೊಡ್ಬೇಕಾಗತ್ತೆ. The government has a dash an independent enquiry into the scandal. ಹಗರಣದ ತನಿಖೆಗಾಗಿ ಒಂದು ಸ್ವತಂತ್ರವಾದ ಎಂಕ್ವೈರಿಗಾಗಿ ಸರ್ಕಾರ ಆಜ್ಞೆ ಹೊರಡಿಸಿದೆ ಅನ್ನೋ ಅರ್ಥವನ್ನು ಕೊಡ್ಬೇಕಾಗತ್ತೆ. So the government has called for an independent enquiry. ಆಜ್ಞೆಯನ್ನು ಹೊರಡಿಸೋದಕ್ಕೆ we call it as it is government has called for an independent enquiry. Many families had lost their savings during the war and had nothing to dash. ಹಲವಾರು ಕುಟುಂಬಗಳು ತಮ್ಮ ಸಂಪಾದನೆಯನ್ನ ಕಳೆದುಕೊಂಡು ಅವರಿಗೆ ಬದುಕಲಿಕ್ಕೆ ಅಥವಾ ಆಧರಿಸಲಿಕ್ಕೆ ಏನೂ ಇರಲಿಲ್ಲ. ಟು ರಿಲೈ ಆನ್, ಅವರ ಜೀವನ ಮುನ್ನಡೆಸೋದಕ್ಕೆ ಅವ್ರ ಹತ್ರ ಏನು ಹಣ ಉಳಿದಿರ್ಲಿಲ್ಲ ಅನ್ನೋ ಅರ್ಥವನ್ನ ಕೊಡ್ಬೇಕಾಗತ್ತೆ. So they did not have anything to fall back on. Fall back on ಅಂದ್ರೆ rely on, to become dependent on. ಯಾವುದರ ಮೇಲೆ ಅವಲಂಬಿಸ್ಲಿಕ್ಕೆ ಅಲ್ಲಿ ಯಾವುದೇ ರೀತಿಯ ಸೇವಿಂಗ್ ಇರಲಿಲ್ಲ. So they did not have, they had nothing to fall back on.
Next one is we are determined to dash for our rights. ಅಂದ್ರೆ ನಮ್ಮ ಹಕ್ಕುಗಳಿಗಾಗಿ ನಾವು ಎದ್ದು ನಿಲ್ಲುವ ಛಲದಲ್ಲಿದ್ದೇವೆ. So we have to say we are determined to stand up for our rights. ಎದ್ದು ನಿಲ್ಲುವುದು, ಛಲ ಪಡುವುದು ಅಥವಾ ಪಡೆಯುವ ಛಲ ನಮ್ಮಲ್ಲಿದೆ, ಎದ್ದು ನಿಲ್ಲುತ್ತೇವೆ ಅನ್ನೋ ಅರ್ಥ. So we are determined to stand up for our rights. The audience was dash by the speaker's rhetoric on the nation building. ಈಗಾಗಲೇ ಹೇಳಿದಾಗೆ ಜನರು ಭಾಷಣ ಕೇಳ್ತಾ ಇದ್ದವರು ನೇಷನ್ ಬಿಲ್ಡಿಂಗ್ ಅಥವಾ ರಾಷ್ಟ್ರ ಕಟ್ಟುವ ಬಗ್ಗೆ ಕೊಡ್ತಾ ಇದ್ದ ಭಾಷಣದಿಂದಾಗಿ ಮಂತ್ರಮುಗ್ಧರಾದ್ರು ಅಥವಾ ತಮ್ಮನ್ನೇ ತಾವು ಮರೆತರು, ತಲ್ಲೀನರಾದ್ರು ಅನ್ನೋದಕ್ಕೆ we say the word carried away. Next, Hurricane Matthew dash many trees, houses and buildings in the West Indian islands, causing damage to life and property. ಬಿರುಗಾಳಿಯು ಹಲವಾರು ಮರಗಳು, ಮನೆಗಳು, ಬಿಲ್ಡಿಂಗ್ಗಳನ್ನ ಕೊಚ್ಚಿಕೊಂಡು ಹೋಯಿತು ಅಂತ. ಎಷ್ಟು ಜೋರಾಗಿತ್ತು ಅಂದ್ರೆ it we call it as blew down, ಅಂದ್ರೆ ಮರಗಳನ್ನ ಎಲ್ಲವನ್ನು ಉರುಳಿಸಿಕೊಂಡು ಹೋಯಿತು ಅದು. ಬಿರುಗಾಳಿ ಬಂದು ಎಲ್ಲವನ್ನ blew down so many trees, houses and buildings. ಇಲ್ಲಿ ಬ್ಲೂ ಅಪ್ ಅಂದ್ರೆ ಏನಾಗತ್ತೆ? ಬ್ಲೂ ಅಪ್ ಅನ್ನೋದನ್ನ ಎಕ್ಸ್ಪ್ಲೋಷನ್ ಮಾಡೋದಕ್ಕೆ ಆ ರೀತಿಯ ಶಬ್ದಗಳಿಗೆ we say the word blew up. But here ಕೊಚ್ಚಿಕೊಂಡು ಹೋಯಿತು ಅನ್ನೋದಕ್ಕೆ ಬ್ಲೂ ಡೌನ್ ಅಂತ ಕರಿಬಹುದು. Next one, my friend died from cancer yesterday. ಇಲ್ಲಿ ಡೈಡ್ ಫ್ರಮ್ ಅನ್ನೋ ಒಂದು ಫ್ರೇಸಲ್ ವರ್ಬ್ ಅನ್ನ ಈಗಾಗಲೇ ಕೊಟ್ಟಿದ್ದಾರೆ. ಅದು ತಪ್ಪಾಗಿ ಉಪಯೋಗಿಸಿದ ಕಾರಣ ಸರಿಯಾದ ಫ್ರೇಸಲ್ ವರ್ಬ್ ಯಾವುದು ಅನ್ನೋದನ್ನ ನಾವು ಚೂಸ್ ಮಾಡಬೇಕು. ಕ್ಯಾನ್ಸರ್ನಿಂದಾಗಿ ನನ್ನ ಗೆಳೆಯ ನಿನ್ನೆ ತೀರಿಕೊಂಡ ಅನ್ನೋ ಅರ್ಥ, ತೀರಿ ಹೋದ. So he died of cancer. ಸಾಯಲು ಕಾರಣ ಏನು? Cancer. So what was the reason for it? ರೀಸನಿಂಗ್ಗೆ ನಾವು ಯಾವಾಗಲೂ ಆಫ್ ಅನ್ನೋ ಶಬ್ದಗಳನ್ನ ಉಪಯೋಗಿಸ್ತೇವೆ. So he died of cancer. Now the next one, the Prime Minister called up the President to discuss the issue. ಯಾವುದೋ ಸಮಸ್ಯೆಯ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೆ ಪ್ರಧಾನಮಂತ್ರಿಯವರು ಅಧ್ಯಕ್ಷರನ್ನ ಕರೆಸಿಕೊಂಡ್ರು ಅಂತ ಹೇಳಬೇಕು. ಸೊ ಇನ್ವೈಟ್ ಮಾಡೋದು ಅಥವಾ ಕರೆಸಿಕೊಳ್ಳುವುದು ಅನ್ನೋದಕ್ಕೆ we say the word called on. So Prime Minister called on the President to discuss the issue. Next, we are determined to stand on for our rights. ಈಗಾಗಲೇ ನಾವು ಹೇಳಿದ್ದೇವೆ stand up for our rights, ಹಕ್ಕುಗಳಿಗಾಗಿ ನಾವು ಎದ್ದು ನಿಲ್ಲೋದು, ಅದು stand up for the rights. The minister said that he would look up the matter. ನಾನು ಈ ವಿಷಯದ ಬಗ್ಗೆ ಪರಿಶೀಲಿಸ್ತೇನೆ ಅನ್ನೋ ಭರವಸೆಯನ್ನ ಕೊಟ್ಟಿದ್ದಾರೆ ಅಂತ. ಸೊ the minister, ಮಂತ್ರಿ ಅವರು, said that he would look into the matter. ಈ ವಿಷಯವನ್ನ ಪರಿಶೀಲಿಸುವುದು ಅನ್ನೋದಕ್ಕೆ we say look into the matter.
The students decided to call in the strike. ಇಲ್ಲಿ ಕಾಲ್ ಇನ್ the strike ಅಂತ ಹೇಳೋ ಹಾಗಿಲ್ಲ. ಸ್ಟ್ರೈಕ್ ಅನ್ನ ಅಥವಾ ವಿದ್ಯಾರ್ಥಿಗಳು ಸ್ಟ್ರೈಕ್ ಅನ್ನ ಹಿಂಪಡೆಯುವ ಬಗ್ಗೆ ಯೋಚನೆ ಮಾಡಿದ್ರು ಅಥವಾ ಆ ರೀತಿಯಾಗಿ ನಿರ್ಧರಿಸಿದ್ರು. ಹಿಂಪಡೆಯುವುದಂದ್ರೆ ಕ್ಯಾನ್ಸಲ್ ಮಾಡೋದು. So for that we say call off the strike, O double F. Call off ಅಂದ್ರೆ ಹಿಂದೆ ಪಡೆಯುವುದು. We need to bring in the change in our education system. ನಮ್ಮ ಈಗಿನ ವಿದ್ಯಾಭ್ಯಾಸದ ವ್ಯವಸ್ಥೆಯಲ್ಲಿ ಕೆಲವು ಬದಲಾವಣೆಗಳನ್ನ ತರಬೇಕಾಗಿದೆ ಅನ್ನೋ ಅರ್ಥ. We say the word bring about the changes in our education system. Bring about ಅಂದ್ರೆ ಬದಲಾವಣೆಯನ್ನ ಅಥವಾ ಟ್ರಾನ್ಸ್ಫಾರ್ಮೇಶನ್ ಅನ್ನ ತರೋದಕ್ಕೆ we say bring about. ಇವಾಗ ಬ್ರಿಂಗ್ ಔಟ್ ಅಂದ್ರೆ ಏನಾಗುತ್ತೆ? ಬ್ರಿಂಗ್ ಔಟ್ ಅಂದ್ರೆ ಹೊರ ತರುವುದಕ್ಕೆ. Bring out the new college magazine, ಹೊಸ ಕಾಲೇಜ್ ಮ್ಯಾಗಝಿನ್ ಅನ್ನ ಹೊರ ಹೊರತರುವುದು ಅಥವಾ ಪಬ್ಲಿಷ್ ಮಾಡೋದನ್ನೋದಕ್ಕೆ ಬ್ರಿಂಗ್ ಔಟ್ ಅಂತ ಹೇಳ್ತೇವೆ. ಆದ್ರೆ ಇಲ್ಲಿ ಬದಲಾವಣೆಯನ್ನು ತರೋದಕ್ಕೆ we say bring about. The next one is again a repeated question. The old building is being dash to get a new structure will come up soon. ಹೊಸ ಸ್ಟ್ರಕ್ಚರ್ ಅನ್ನ ತರೋದಕ್ಕೆ ಬೇಕಾಗಿ ಹಳೆ ಬಿಲ್ಡಿಂಗ್ ಅನ್ನ ಉರುಳಿಸೋದಕ್ಕೆ ಏನ್ ಹೇಳ್ತೇವೆ? Pulling down. The new building is being pulled down and the new structure will come out. The pilot had been warned by the air traffic control before he dash. ವಿಮಾನ ನೆಲದಿಂದ ಹಾರಾಡೋದಕ್ಕೆ ಮೊದಲೇ ಪೈಲಟ್ ಅವರಿಗೆ ವಾರ್ನಿಂಗ್ ಕೊಡಲಾಗಿತ್ತು ಅಂತ. ಹಾರಾಟ ನಡೆಸೋದಕ್ಕೆ ನೆಲದಿಂದ ನೆಲ ಬಿಟ್ಟು ಮೇಲಕ್ಕೆ ವಿಮಾನ ಹಾರೋದಕ್ಕೆ we say the aeroplane took off. Before he took off the pilot had been warned. He must dash his bad habits in order to improve. ಅವನ ಅಭಿವೃದ್ಧಿ ಆಗ್ಬೇಕಿದ್ರೆ ಅವನಲ್ಲಿರುವಂತಹ ಕೆಟ್ಟ ಚಟಗಳನ್ನ ಅವನು ಬಿಡ್ಲೇಬೇಕು ಅನ್ನೋ ಅರ್ಥವನ್ನ ಕೊಡ್ಬೇಕಾಗತ್ತೆ. So he must give up. Give up ಅಂದ್ರೆ ಬಿಟ್ಟು ಬಿಡೋದು. ಬಿಟ್ಟು ಬಿಡುವುದಕ್ಕೆ ನಾವು ಇಂಗ್ಲಿಷ್ನಲ್ಲಿ he must give up his bad habits ಅಂತ ಕರಿತೇವೆ. According to my estimation our supplies will dash for enough time. ನನ್ನ ಅಂದಾಜಿನ ಪ್ರಕಾರ ಸಾಕಷ್ಟು ಸಮಯದವರೆಗೆ ನಮ್ಮಲ್ಲಿ ಈಗ ಇರುವಂತಹ ಸಪ್ಲೈಸ್ ಅಥವಾ ರಿಸೋರ್ಸಸ್ ಬರಬಹುದು ಅನ್ನೋ ಅರ್ಥ. ಸೊ ಸಾಕಷ್ಟು ಸಮಯದವರೆಗೆ ಅನ್ನೋದಕ್ಕೆ we say hold out. Supplies will hold out for enough time. The next one is the teacher dash an explanation on his conduct. ಅವನ ಗುಣನಡತೆಯ ಬಗ್ಗೆ ಟೀಚರ್ ಅವರು ಎಕ್ಸ್ಪ್ಲನೇಷನ್ ಕೇಳಿದ್ರು, ವಿವರಣೆಯನ್ನ ಕೇಳಿದ್ರು. ಅವನೇನೋ ತಪ್ಪು ಮಾಡಿದ್ದಾನೆ, ಅದರಿಂದ ವಿವರಣೆ ಕೇಳೋದಕ್ಕೆ ಕಾಲ್ಡ್ ಫಾರ್ ಅಂತ ಹೇಳ್ತೇವೆ. The teacher called for an explanation, ವಿವರಣೆಯನ್ನ expect ಮಾಡಿದ್ರು ಅವರು, ಉತ್ತರಿಸು ಅಂತ ಕೇಳಿದ್ರು.
How can someone dash off his promise in such a manner? ಅದರ ಅರ್ಥ ಕೊಟ್ಟ ಮಾತನ್ನ ಅವನೊಬ್ಬ ಹೇಗೆ ಆ ರೀತಿಯಲ್ಲಿ ಹಿಂದೆ ಪಡೆದುಕೊಳ್ಬಹುದು ಅಂತ. ಕೊಟ್ಟ ಮಾತನ್ನ ಹಿಂದೆ ಪಡೆದುಕೊಳ್ಳೋದಕ್ಕೆ we say back out. How can someone back out of his promise in such a manner? His grandmother cannot dash her past events. ಅವನ ಅಜ್ಜಿಯವರಿಗೆ ಹಳೆ ವಿಷಯಗಳನ್ನು ನೆನಪಿಸಿಕೊಳ್ಳಲಿಕ್ಕೆ ಅಥವಾ ರೀಕಾಲ್ ಮಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ. So we say the word call up. Call up ಅಂದ್ರೆ ರೀಕಾಲ್ ಮಾಡೋದು, ಹಳೆ ವಿಷಯಗಳನ್ನ ಮರು ನೆನಪಿಸಿಕೊಳ್ಳೋದು, ಅದಕ್ಕೆ ಕಾಲ್ ಅಪ್ ಅಂತ ಕರಿತೇವೆ. Now the next one, the politician tried hard to dash bad image. The politician ಅವರು ಅಥವಾ ರಾಜಕಾರಣಿ ಅವರು ತಮ್ಮ ಮೇಲಿದ್ದಂಥ ಕೆಟ್ಟ ಇಮೇಜ್ ಅನ್ನ ಕಳಚಿಕೊಳ್ಳೋದಕ್ಕೆ ಬಹಳಷ್ಟು ಪ್ರಯತ್ನ ಪಟ್ರು. ಸೊ ಕಳಚಿಕೊಳ್ಳೋದಕ್ಕೆ we say the word get rid of. ಇಲ್ಲಿ ಡಬಲ್ ಎಫ್ ಇಲ್ಲ, single F, get rid of. He dash to be a handsome boy after all. ಅವನೊಬ್ಬ ಬಹಳ ಸುಂದರವಾದ ಯುವಕನಾಗಿ ಪರಿವರ್ತನೆಗೊಂಡಿದ್ದಾನೆ ಅಂತ. ಮೊದಲು ಅವನು ಚಿಕ್ಕ ಹುಡುಗ ಆಗಿದ್ದ, ಈಗ ಸುಂದರ ಯುವಕನಾಗಿ ಪರಿವರ್ತನೆಗೊಳ್ಳೋದು. ಸೊ ಪರಿವರ್ತನೆಗೊಳ್ಳೋದಕ್ಕೆ we say he turned out to be a handsome boy after all. Turned out, ಪರಿ ಪರಿವರ್ತನೆ. The pilgrims were dash by the bandits on the highway. ಹೈವೇಯಲ್ಲಿ ಯಾತ್ರಿಕರನ್ನ ದರೋಡೆಕೋರರು ಹಿಡಿದಿಟ್ರು ಅಥವಾ ತಡೆದಿಟ್ರು ಅನ್ನೋ ಅರ್ಥವನ್ನು ಕೊಡ್ಬೇಕಾಗತ್ತೆ. ತಡೆದಿಟ್ರು ಅನ್ನೋದಕ್ಕೆ we say held up. The pilgrims were held up by the bandits on the highway. A culprit was dash by the police ಅಂದ್ರೆ ಅಪರಾಧಿಯನ್ನ ಪೊಲೀಸ್ನವರು ಹಿಡಿದಿಟ್ರು ಅಥವಾ ತಡೆದಿಟ್ರು, ತಮ್ಮೊಳಗೆ ಇರಿಸಿಕೊಂಡ್ರು ಅನ್ನೋ ಅರ್ಥವನ್ನ ಕೊಡ್ಬೇಕಾಗತ್ತೆ. So the right answer is they the culprit was kept in by the police. ಒಳಗಡೆಯೇ ಅಥವಾ ಜೈಲಿನ ಒಳಗಡೆ ಅವನನ್ನ ತಡೆ ಹಿಡಿಯಲಾಯಿತು, ಹಿಡಿದಿಟ್ಟುಕೊಳ್ಳಲಾಯಿತು ಅನ್ನೋ ಅರ್ಥ. A philanthropist dash his property to the poor. Philanthropist ಅಂದ್ರೆ ಪಲ್ ಪರೋಪಕಾರಿ ಅವರು. ಒಬ್ರು ಪರೋಪಕಾರಿ ತಮ್ಮ ಆಸ್ತಿಯನ್ನ ಬಡವರಿಗೆ ಏನ್ ಮಾಡಿದ್ರು, ಅವರನ್ನ ಬಡವರನ್ನ ಓನರ್ ಆಗಿ ಮಾಡಿದ್ರು, ಅಂದ್ರೆ ಅವರಿಗೆ ದಾನ ಮಾಡಿಕೊಟ್ರು ಅನ್ನೋ ಅರ್ಥ. ಸೊ ಮೇಕ್ಸ್ ಓವರ್ ಅಂತ ಕರಿತೇವೆ ಅದನ್ನು. Philanthropist makes over his property to the poor. ಅವರ ಸ್ವಾಧೀನತೆಯನ್ನ ಟ್ರಾನ್ಸ್ಫರ್ ಮಾಡೋದು ಅನ್ನೋ ಅರ್ಥವನ್ನ ಕೊಡತ್ತೆ. I cannot dash all events of my childhood. ನನ್ನ ಬಾಲ್ಯದಲ್ಲಿ ನಡೆದಂಥ ಎಲ್ಲಾ ವಿಷಯಗಳನ್ನ ನನಗೆ ಮತ್ತೆ ನೆನಪಿಸಿಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ ಅಂತ ಅರ್ಥ. Call up is the right word to be used here. ನನಗೆ ಪುನಃ ನೆನಪಿಸಿಕೊಳ್ಳುವುದು ಅನ್ನೋ ಅರ್ಥವನ್ನ ಕೊಡತ್ತೆ. ಕಾಸಿಂಗ್ ಸಮ್ಒನ್ ಟು ರಿಮೆಂಬರ್ ಅನ್ನೋ ಅರ್ಥ. ಬ್ರಿಂಗಿಂಗ್ ಬ್ಯಾಕ್ ಟು ಮೈಂಡ್, ಮನಸ್ಸಿಗೆ ಮತ್ತೆ ಅದನ್ನ ತರೋದು ಅಥವಾ ಮರುಕಳಿಸುವುದು. So call up is the correct option.
The next one is the chief guest dash the prizes to the winner. Give away the prizes is the correct option. ಮುಖ್ಯ ಅತಿಥಿಗಳು ಪ್ರೈಸ್ಗಳನ್ನ, ಉಡುಗೊರೆಗಳನ್ನ ವಿನ್ ಆದವರಿಗೆ ಅಥವಾ ಗೆದ್ದವರಿಗೆ ಕೊಟ್ರು ಅನ್ನೋ ಅರ್ಥ. So give away is the correct option. He has a dash several arguments in support of the case. ಕೇಸಿಗೆ support ಆಗಿ ಅವನು ಹಲವಾರು ವಾದಗಳನ್ನ ಮಂಡಿಸಿದ್ದಾನೆ ಅನ್ನೋ ಅರ್ಥವನ್ನ ಕೊಡ್ಬೇಕಾಗತ್ತೆ. ಹಲವಾರು ವಾದಗಳನ್ನ ತಂದಿದ್ದಾನೆ ಅನ್ನೋ ಅರ್ಥವನ್ನ ಕೊಡ್ಬೇಕಾಗತ್ತೆ. Bring past tense is brought. ವಾದಗಳನ್ನ ಮಂಡಿಸೋದಕ್ಕೆ we say he brought forward several arguments in support of the case. Brought forward is the correct answer. The police were able to dash the rebellion. ಬಂಡಾಯಕೋರರನ್ನ ಸದೆಬಡಿಯೋದಕ್ಕೆ ಅಥವಾ ಪುಟ್ ಡೌನ್ ಅಥವಾ ಸಪ್ರೆಸ್ ಮಾಡೋದಕ್ಕೆ, ಹಿಡಿಯೋದಕ್ಕೆ ಪೊಲೀಸರಿಗೆ ಸಾಧ್ಯವಾಯಿತು ಅನ್ನೋ ಅರ್ಥವನ್ನು ಕೊಡ್ಬೇಕಾಗತ್ತೆ. So the correct word is the police were able to put down the rebellion. Put down ಅಂದ್ರೆ ತಡೆ ಹಿಡಿಯೋದು, ಸಪ್ರೆಸ್ ಮಾಡೋದು ಅನ್ನೋ ಅರ್ಥವನ್ನ ಕೊಡುತ್ತೆ. He dash his views before the audience. The correct answer is he set forth his views before the audience. ಅಂದ್ರೆ ಪ್ರೇಕ್ಷಕರ ಮುಂದೆ ತನ್ನ ನಿಲುವನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಅವನಿಗೆ ಸಾಧ್ಯವಾಯಿತು ಅನ್ನೋ ಅರ್ಥವನ್ನ ಕೊಡ್ಬೇಕಾಗತ್ತೆ. ತನ್ನ ನಿಲುವನ್ನ ತಿಳಿಯಪಡಿಸುವುದು ಅನ್ನೋ ಅರ್ಥ ಇಲ್ಲಿ. Nobody wanted to dash with any project in their neighbourhood. ನಮ್ಮ ನೊರೆ ನೆರೆಹೊರೆಯಲ್ಲಿ ಯಾರಿಗೂ ಕೂಡ ಯಾವುದೇ ರೀತಿಯ ಪ್ರಾಜೆಕ್ಟ್ಗಳನ್ನ ಮುಂದುವರಿಸುವುದು ಅಥವಾ ಕಂಟಿನ್ಯೂ ಮಾಡೋದು, ಪ್ರೊಸೀಡ್ ಮಾಡೋದಕ್ಕೆ ಮನಸ್ಸಿರ್ಲಿಲ್ಲ ಅಂತ ಅರ್ಥ. So we say the word nobody wanted to go forward, ಮುಂದುವರಿಸ್ಲಿಕ್ಕೆ ಯಾರಿಗೂ ಇಷ್ಟವಾಗ್ಲಿಲ್ಲ ಅಂತ ಅರ್ಥ. Searching in the library she dash a valuable manuscript. ಅವಳು ಗ್ರಂಥಾಲಯದಲ್ಲಿ ಅಥವಾ ಲೈಬ್ರರಿಯಲ್ಲಿ ಹುಡುಕಾಟ ನಡೆಸ್ತಾ ಇದ್ದಾಗ ಅವಳಿಗೊಂದು ಬಹಳ ಅಮೂಲ್ಯವಾದಂತ ಒಂದು ಹಸ್ತಪ್ರತಿ ಅಥವಾ ಹಸ್ತಲಿಖಿತವಾದಂತ ಒಂದು ಡಾಕ್ಯುಮೆಂಟ್ ಸಿಕ್ಕಿತ್ತು ಅಂತ ಅರ್ಥ. So she came across a valuable manuscript. So came across ಹಲವು ವಿಷಯಗಳಿದ್ದಾಗ ಅದರಲ್ಲಿ ಆಗಿ ಹಾದು ಬರುವಂಥದ್ದು ಅಥವಾ ಕಂಡು ಹಿಡಿಯೋದಕ್ಕೆ we say I came across something. The next one is he dash as an innocent man, looks are deceptive. ಅವನು ನೋಡಿದ ಹಾಗಿಲ್ಲ ಅಂತ ಅರ್ಥ ಅದು. ಅವನು ನೋಡೋದಕ್ಕೆ ಬಹಳ ಮುಗ್ಧ ಮನುಷ್ಯನ ಹಾಗೆ ಕಾಣ್ತಾನೆ, ಆದ್ರೆ ನೋಟ ನಮ್ಮನ್ನ ಯಾವಾಗ್ಲೂ ತಪ್ಪು ದಾರಿಗೆ ಕರೆದೊಯ್ಯುತ್ತದೆ ಅಂತ ಅರ್ಥ. So he dash as an innocent man. ಒಬ್ಬ ವ್ಯಕ್ತಿ ಯಾವ ರೀತಿಯಲ್ಲಿ ಕಾಣ್ತಾನೆ or how does it he appear ಅನ್ನೋದಕ್ಕೆ we say the word he comes off as an innocent man but he is not one.
The next one is she dash after a month's absence. ಒಂದು ತಿಂಗಳ ಕಾಲ ಇಲ್ಲದೆ ಅವಳ ಗೈರು ಹಾಜರಿಯಿಂದ ಅವಳು ಕೊನೆಗೂ ಬಂದ್ಲು ಅನ್ನೋ ಅರ್ಥ. ಆ ಬಂದ್ಲು ಅನ್ನೋದಕ್ಕೆ ಟರ್ನ್ಡ್ ಅಪ್ ಅಂತ ಕರಿತೇವೆ. ಟರ್ನ್ಡ್ ಅಪ್ ಅಂದ್ರೆ ಯಾರೋ ಇದುವರೆಗೆ ಕಾಣೆ ಆಗಿದ್ದವರು ಕೊನೆಗೂ ಸಿಕ್ಕಿದ್ರು ಅನ್ನೋ ಅರ್ಥವನ್ನ ಕೊಡುತ್ತೆ. The footballer's haircut dash with the young generation within no time. ಯುವ ಜನಾಂಗದವರು ಒಬ್ಬ ಫುಟ್ಬಾಲ್ ಆಟಗಾರನ ಹೇರ್ ಕಟ್ ಅನ್ನ ಬಹಳ ಬೇಗ ಅಳವಡಿಸಿಕೊಂಡ್ರು ಅನ್ನೋ ಅರ್ಥ. ಅದನ್ನ we say the word caught on. Caught on ಅಂದ್ರೆ ಅಳವಡಿಸಿಕೊಳ್ಳೋದು, ಬಹಳಷ್ಟು ಬೇಗ ಅದೇ ರೀತಿಯ ಇಮಿಟೇಷನ್ ಅನ್ನ ಜನರು ಮಾಡೋದು. ಸೊ ಅದೇ ರೀತಿಯ ಪ್ರಾಕ್ಟೀಸ್ ಅನ್ನ, ಅದೇ ರೀತಿಯ ಫ್ಯಾಷನ್ ಅನ್ನು ಫಾಲೋ ಮಾಡೋದಕ್ಕೆ we say the word caught on. Catch is the verb there. Past tense of catch, it is caught. The next one is there was a dash in the traffic which inconvenienced the public. Traffic ತಡೆ ಹಿಡಿಯಲ್ಪಟ್ಟದ್ದರಿಂದ ಒಂದು ರೀತಿಯ ಅನಾನುಕೂಲತೆ ಜನರಿಗೆ ಉಂಟಾಯಿತು ಅನ್ನೋ ಅರ್ಥವನ್ನು ಕೊಡ್ಬೇಕಾಗತ್ತೆ. ಇಲ್ಲಿ ಸರಿಯಾದ ಉತ್ತರ ಹೋಲ್ಡ್ ಅಪ್ ಅನ್ನೋದು. ಆ, ತಾತ್ಕಾಲಿಕವಾಗಿ ಸ್ಥಗಿತಗೊಳ್ಳೋದಕ್ಕೆ ನಾವು ಹೋಲ್ಡ್ ಅಪ್ ಅನ್ನೋ ವರ್ಡ್ ಅನ್ನು ಉಪಯೋಗಿಸ್ತೇವೆ. After getting hit by the mob, the thief dash and had to be shifted to the hospital. ಒಬ್ಬ ಕಳ್ಳನಿಗೆ ಜನಸಮೂಹ ಚೆನ್ನಾಗಿ ಬಡಿದ ನಂತರ ಅವನು ಅನ್ಕಾನ್ಶಿಯಸ್ ಅಥವಾ ಪ್ರಜ್ಞಾಹೀನನಾದ. ಆ ಬಳಿಕ ಅವನನ್ನ ಆಸ್ಪತ್ರೆಗೆ ಸೇರಿಸಬೇಕಾಯ್ತು ಅನ್ನೋ ಅರ್ಥ. ಪ್ರಜ್ಞಾಹೀನನಾಗೋದು ಅಥವಾ ಅನ್ಕಾನ್ಶಿಯಸ್ ಅನ್ನೋದಕ್ಕೆ ನಾವು ಇಂಗ್ಲಿಷ್ನಲ್ಲಿ ಪಾಸ್ಡ್ ಔಟ್ ಅಂತ ಹೇಳ್ತೇವೆ. ಹಿ ಪಾಸ್ಡ್ ಔಟ್ ಅಂದ್ರೆ ಅಥವಾ ಒಬ್ಬ ಪಾಸ್ ಔಟ್ ಆಗೋದಂದ್ರೆ ಆ, ಪ್ರಜ್ಞೆಯನ್ನ ಕಳೆದುಕೊಳ್ಳೋದು ಅನ್ನೋ ಅರ್ಥವನ್ನ ಕೊಡುತ್ತೆ. Next one is celebrities have a tendency to dash in the presence of the media. ಮಾಧ್ಯಮದ ಮುಂದೆ ಸಾಮಾನ್ಯವಾಗಿ ಈ ಸೆಲೆಬ್ರಿಟಿಗಳು ತೋರ್ಪಡಿಸಿಕೊಳ್ಳುವ ಪ್ರವೃತ್ತಿಯನ್ನ ಹೊಂದಿರ್ತಾರೆ ಅನ್ನೋ ಅರ್ಥ. ಆ ತೋರ್ಪಡಿಕೆ ಅನ್ನೋದಕ್ಕೆ we say show off. O double F is the correct answer. Show off in front of the media ಅಂದ್ರೆ ಮಾಧ್ಯಮದ ಮುಂದೆ ಅನಗತ್ಯವಾಗಿ ತೋರ್ಪಡಿಸಿಕೊಳ್ಳುವ ಪ್ರವೃತ್ತಿ. I got a trendy jacket at a dash price. ಅತ್ಯಂತ ಫ್ಯಾಷನೇಬಲ್ ಆಗಿದ್ದಂಥ ಒಂದು ಜಾಕೆಟ್ ಅತ್ಯಂತ ಕಡಿಮೆ ಬೆಲೆಗೆ ನನಗೆ ದೊರಕಿತು ಅನ್ನೋ ಅರ್ಥವನ್ನು ಕೊಡ್ಬೇಕಾಗತ್ತೆ. We have the phrase commonly used as throw away price ಅಂತ ಹೇಳ್ತೇವೆ. ಥ್ರೋ ಅವೇ ಪ್ರೈಸ್ ಅಂದ್ರೆ ಅತ್ಯಂತ ಲೋ ಪ್ರೈಸ್, ಬಹಳ ಕಡಿಮೆ ಬೆಲೆಗೆ ಅದು ನನಗೆ ದೊರಕಿತು ಅನ್ನೋ ಅರ್ಥವನ್ನು ಕೊಡ್ಬೇಕಾಗತ್ತೆ. The next one is it was by sheer coincidence that Karan dash his English professor at the shopping mall.
ಬಹಳ ಕಾಕತಾಳೀಯವಾಗಿ ಕರಣ್ ಅವನು ಕರಣ್ ಎನ್ನುವವನು ತನ್ನ ಇಂಗ್ಲಿಷ್ ಪ್ರೊಫೆಸರ್ ಅನ್ನ ಶಾಪಿಂಗ್ ಮಾಲ್ನಲ್ಲಿ ಭೇಟಿಯಾದ ಅನ್ನೋ ಅರ್ಥ. ಯಾರನ್ನಾದ್ರೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ಮೀಟ್ ಆಗೋದಕ್ಕೆ ನಾವು ರ್ಯಾನ್ ಇನ್ ಟು ಅಂತ ಹೇಳ್ತೇವೆ. I ran into him. ನನ್ನ ಹಳೆಯ ಒಬ್ಬ ಗೆಳೆಯ ನನ್ನ in a crowded place I ran into my old friend. ಅಂದ್ರೆ ಎಕ್ಸ್ಪೆಕ್ಟ್ ಮಾಡದೆ ಸಡನ್ ಆಗಿ ಯಾರನ್ನಾದ್ರೂ ಭೇಟಿಯಾಗೋದಕ್ಕೆ, ಮೀಟಿಂಗ್ ಸಂಬಡಿ ಬೈ ಚಾನ್ಸ್ ಅನ್ನೋದಕ್ಕೆ we say the word ran into. With this, we are done with all the previous year questions related to phrasal verb. I hope you have understood. Thank you.